ಕೇರಳದಲ್ಲಿ ಬಂದಿರತಕ್ಕಂಥ ಒಂದು ತೀರ್ಪಿದೆಯಲ್ಲ, ಬಹುಶಃ ನಮ್ಮಲ್ಲಿ ನಮ್ಮಲ್ಲಿ ಕೂಡ ನಮ್ಮ ಬೆಂಗಳೂರಲ್ಲೇ ಅಂತ ಒಂದು ಘಟನೆ ನಡೆದಿತ್ತು ಹಿಂದೆ. ಮದುವೆ ಆಗಲಿಕ್ಕೆ ಒಂದು ವರ ಫಿಕ್ಸ್ ಆಗಿರ್ತಾನೆ, ಆ ವರ ನನಗೆ ಬೇಡ ಅಂತ ಯಾರನ್ನೋ ಪ್ರೀತಿಸಿದ್ದೆ ಅಂಥೇಳಿ ಮದುವೆ ಫಿಕ್ಸ್ ಆಗಿದ್ದಂಥ ವರನನ್ನು ಕೊಂದಂಥ ಒಂದು ಹುಡುಗಿ ಕತೆ ಅದು. ಆ ಒಂದು ಹುಡುಗಿ ಕತೆ ಇತ್ತು. ಕೇರಳದಲ್ಲಿ ಏನಾಗಿದೆ ಅಂದರೆ, ಈಕೆ ಒಬ್ಬಳನ್ನ ಒಬ್ಬನನ್ನು ಲವ್ ಮಾಡಿದ್ದಾಳೆ, ಮರಣಲ್ಲಿ ಒಬ್ಬ ಹುಡುಗನ ತೋರಿಸಿದ್ರು. ಅವನು ಏ ಎಲ್ಲೋ ಸೈನ್ಯದಲ್ಲಿ ಕೆಲಸದಲ್ಲಿದ್ದ. ಅದಕ್ಕೆ ಯಾರನ್ನ ಪ್ರೀತಿಸ್ತಾ ಇದ್ದಳೋ ಅವನಿಗೆ ವಿಷ ಹಾಕಿ ಕೊಂದಂಥ ಕಥೆ ಇದು. ವಿಷ ಅವಾಗ ಹಾಕಿದ್ರೆ ಸತ್ತೋಗ್ಬೇಕಲ್ಲ ಆವಾಗಲೇ, ಇದು ಹಾಗಲ್ಲ ಕಥೆ ಇದು. ವಿಷ ಹಾಕಿದ ಹನ್ನೊಂದು ದಿನಗಳಿಗೆ ಆ ಪ್ರಿಯಕರ ನೀರು ಕೂಡ ಕುಡಿಯದೆ, ಕುಡಿಯೋಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿ ತನ್ನೆಲ್ಲ ಅಂಗಾಂಗಗಳನ್ನು ಒಂದೊಂದೇ ಒಂದೊಂದೇ ದಿನ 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 ಕಳ್ಕೊಂಡು ಹನ್ನೊಂದು ದಿನಕ್ಕೆ ಅವನು ಕೊನೆ ಉಸಿರು ಎಳಿತಾನೆ. ಈ ಪ್ರಕರಣದಲ್ಲಿ ಇಲ್ಲಿ ತೋರಿಸ್ತಾ ಇದ್ದಾರಲ್ಲ ಇವಳು, ಈ ಪಾತಕಿ ರಕ್ಕಸಿ, ಇವಳಿಗೆ ಕೇರಳದ ಕೋರ್ಟ್ ಏನು ಮಾಡಿದೆ ಅಂತ ಹೇಳಿದ್ರೆ, ನಿನಗೆ ಗಲ್ಲು ಶಿಕ್ಷೆನೇ ನಿನಗೆ ಕರ್ ಸರಿ ಅಂತ ಹೇಳಿ ಗಲ್ಲು ಶಿಕ್ಷೆಯನ್ನು ವಿಧಿಸಿದೆ. ತಿರುವನಂತಪುರದ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪಿದು. ವೆಸ್ಟ್ ಬೆಂಗಾಲ್ ಕೋಲ್ಕತ್ತಾ ಕೋರ್ಟಲ್ಲಿಯೂ ಕೂಡ ಒಂದು ತೀರ್ಪು ಬಂದಿದೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಅಲ್ಲಿನ ಆರೋಪಿಗೆ ಅಪರಾಧಿಗೆ ಜೀವಾವಧಿ ಆದರೆ, ಕೇರಳದಲ್ಲಿ ಪ್ರಿಯಕರನನ್ನು ಕೊಂದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲ್ಲು ಶಿಕ್ಷೆ ಕೊಟ್ಟಿದೆ. ಕೇರಳ ಕೇಸ್ ಕಹಾನಿ ಹೀಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಹದಿನಾಲ್ಕು ಬಾಯ್ ಫ್ರೆಂಡ್ ಕೊಲೆ ಆಗಿರುತ್ತೆ. ಇಲ್ಲಿ ಪ್ರಿಯಕರನನ್ನು ಕೊಂದಂಥ ಪ್ರಿಯತಮೆ greeshmaಗೆ ಅಲ್ಲಿನ ಕೋರ್ಟ್ ಮರಣದಂಡನೆ ಕೊಟ್ಟಿದೆ. ಕೇರಳದ ನೈಯಂತಿಕರದ ಹೆಚ್ಚುವರಿ ಜಿಲ್ಲಾ ಸೆಷನ್ಸ್ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪಿದು ಐತಿಹಾಸಿಕ. ಇದು rarest of the rare case ಅಂತ ಹೇಳಿ ಈ ಒಂದು ಪ್ರಕರಣವನ್ನು ಕೋರ್ಟ್ ಕರೆದಿದೆ. greeshma ಜೊತೆ ಆಕೆಯ ಚಿಕ್ಕಪ್ಪ ಶಾಮೀಲಾಗಿರ್ತಾನೆ ನಿರ್ಮಲಾ ಕುಮಾರನ್, ಅವನಿಗೂ ಜೈಲು ಶಿಕ್ಷೆಯನ್ನು ಕೊಡಲಾಗಿದೆ. greeshmaಗೆ ಬರೆದಿರ್ತಕ್ಕಂಥ ಒಟ್ಟು ತೀರ್ಪಿನ ಪುಟಗಳ ಸಂಖ್ಯೆ ಐನೂರ ಎಂಬತ್ತಾರು. ಮರಣದಂಡನೆಯನ್ನು ಅನೌನ್ಸ್ ಮಾಡಲಾಗಿದೆ. ಇಲ್ಲಿ ನಾಲ್ಕು ಲಕ್ಷ ರೂಪಾಯಿ ದಂಡ ಕೂಡ ಕೊಡಬೇಕು ಅಂತ ಹೇಳಿ ನ್ಯಾಯಮೂರ್ತಿ ಬಶೀರ್ ಎ ಎಂ ಇಲ್ಲಿ ತೀರ್ಪನ್ನು ಕೊಟ್ಟಿದ್ದಾರೆ. ನ್ಯಾಯಾಧೀಶರು ಹೇಳಿರ್ತಕ್ಕಂಥದ್ದು ಏನು ಗೊತ್ತಾ? ಇಂಚಿಂಚಾಗಿ ಪ್ರಿಯಕರನನ್ನ ಈ ಅಪರಾಧಿ greeshma ಕೊಂದು ಹಾಕಿದ್ದಾಳೆ. ಹನ್ನೊಂದು ದಿನಗಳ ಕಾಲ ಶರಾನ್ ರೌಸ್ ರೌದ್ರವ ರೌರವ ನರಕವನ್ನು ಅನುಭವಿಸಿ ಸತ್ತು ಹೋಗಿದ್ದಾನವನು. ಇವಳಿಗೆ ಬೇರೆಯವನ್ನ ಮದುವೆ ಆಗಬೇಕು ಅಂತ ಇಷ್ಟ ಇದ್ದಿದ್ದರೆ ಅಟ್ಲೀಸ್ಟ್ ಇವನ್ನ ಜೀವ ಸಹಿತ ಬಿಡಬಹುದಾಗಿತ್ತು. ಮನೆ ಕರೀತಾಳೆ, ಮನೆ ಕರೀತಾಳೆ ಇವಳು, ಊಟ ಬಡಿಸ್ತಾರೆ ಎಲ್ಲರೂ ಸೇರಿ. ಆ ಊಟದಲ್ಲಿ ಒಂದು ರಾಸಾಯನಿಕವನ್ನು, ಒಂದು ವಿಷವನ್ನು ಇವಳು ಬೆರೆಸಿ ಹಾಕ್ಬಿಟ್ಟಿರ್ತಾಳೆ. ಇವಳು ಈ greeshma ಎನ್ನುವವಳು ಮನುಷ್ಯ ಕುಲದ ಪ್ರೀತಿ ಮತ್ತು ನಂಬಿಕೆಯನ್ನೇ ಕೊಂದು ಹಾಕಿದ್ದಾಳೆ. ಇವಳು ಮಾಡಿರ್ತಕ್ಕಂಥ ಕೃತ್ಯ ಇಡೀ ಸಮಾಜಕ್ಕೆ ಪ್ರೀತಿ ನಂಬಿಕೆ ವಿಚಾರದಲ್ಲಿ ಅತ್ಯಂತ ಕೆಟ್ಟ ಸಂದೇಶವನ್ನು ಕೊಡ್ತಾ ಇದೆ. greeshmaಳ ಕೃತ್ಯ ಪ್ರೀತಿಯ ಪವಿತ್ರತೆಯನ್ನೇ ಹಾಳುಗೆಡವಿದೆ. ಅಪರೂಪದಲ್ಲಿ ಅಪರೂಪದ ಕೇಸಿದು ಅಂತ ಹೇಳಿ ತೀರ್ಮಾನ ಮಾಡಿ ಇವಳು ಜ್ಯೂಸ್ನಲ್ಲಿ ಜ್ಯೂಸ್ನಲ್ಲಿ ಮೊದಲಿಗೆ ಪ್ಯಾರಾಸಿಟಮಾಲ್ ಹಾಕ್ಬಿಟ್ಟು ಕೊಲ್ಲಕ್ಕೆ ಯತ್ನ ಮಾಡ್ತಾಳೆ. ಕಹಿ ಇದ್ದ ಕಾರಣ ಅವನು ಜ್ಯೂಸ್ ಕುಡಿಯೋಕ್ಕೆ ನಿರಾಕರಿಸ್ತಾನೆ sharon raj. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಹದಿನಾಲ್ಕರಲ್ಲಿ sharon raj ಫಿನಿಶ್ ಆಗ್ತಾನೆ. ಕನ್ಯಾಕುಮಾರಿ ಜಿಲ್ಲೆಯ ರಾಮವರ್ಮಾಂಚಿರೈ ಇಲ್ಲಿರ್ತಕ್ಕಂಥ greeshma ಮನೆ, ಅವತ್ತು ತನ್ನ ಮನೆಗೇನೆ ಪ್ರಿಯಕರನನ್ನು ಕರೆಸ್ಕೊಂಡಿರ್ತಾಳೆ greeshma. ಆಯುರ್ವೇದ ಔಷಧಿಯಲ್ಲಿ ಕೀಟನಾಶಕ ಪ್ಯಾರಾಕ್ವಾಟ್ ಬೆರೆಸ್ಬಿಡ್ತಾಳೆ ಇವಳು, ಕುಡಿಯೋಕೆ ಕೊಟ್ಟಿರ್ತಾಳೆ ಇವಳು. ಈ ಆಯುರ್ವೇದ ಔಷಧ ಕುಡಿದ ಬಳಿಕ ಶರಾನ್ಗೆ ದಿನವೂ ಒಂದೊಂದು ಅಂಗಾಂಗ ಒಂದೊಂದು ಅಂಗಾಂಗ ವೈಫಲ್ಯ ಆಗ್ತಾ ಆಗ್ತಾ ಹನ್ನೊಂದು ದಿನಗಳ ಕಾಲ ತನ್ನೆಲ್ಲ ಅಂಗಾಂಗಗಳನ್ನು ಕಳೆದುಕೊಂಡಂತಹ ವ್ಯಕ್ತಿ ಸತ್ತು ಹೋಗ್ತಾನೆ. ಸಾವು ಬದುಕಿನ ಹೋರಾಟದಲ್ಲಿ ಸಾವೇ ಗೆಲ್ಲುತ್ತೆ ಇವನ ಮೇಲೆ. ಚಿಕಿತ್ಸೆ ಯಾವುದಕ್ಕೂ ಕೂಡ ಸ್ಪಂದಿಸೋಕ್ಕಾಗೋದೇ ಇಲ್ಲ ಇವನಿಗೆ. ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಸತ್ತು ಹೋಗ್ತಾನೆ. ಅರ್ಥಾತ್ ಈ greeshma, ಈ ರಕ್ಕಸಿ ಅವನನ್ನು ಕೊಂದು ಹಾಕ್ತಾಳೆ. ತಿರುವನಂತಪುರ ಜಿಲ್ಲೆಯ ಪರಶಾಲಾ ನಿವಾಸಿ ಇವನು, ಈ ಹುಡುಗ. ತನಿಖೆ ಹಾದಿ ತಪ್ಪಿಸ್ಬೇಕು ಅಂಥೇಳಿ ಬಂಧನದ ಬಳಿಕ ಆತ್ಮಹತ್ಯೆ ನಾಟಕ ಕೂಡ ಆಡಿರ್ತಾಳೆ ಇವಳು. ಈ ಥರ ನಾನು ಏನೋ ಬೆರೆಸ್ಬಿಟ್ಟು ಹನ್ನೊಂದು ದಿನ ಆದ್ಮೇಲೆ ಸತ್ತು ಹೋಗ್ಬಿಟ್ರೆ ನಾನು ಸಿಕ್ಕಾಕೊಳ್ಳಲ್ಲ ಅಂತ ಇವಳು ಇವಳ ಒಂದು ಕ್ಯಾಲ್ಕುಲೇಷನ್ಸ್ ಅವೆಲ್ಲವೂ ಕೂಡ ಉಲ್ಟಾಗಿ ಇದೀಗ ಮರಣದಂಡನೆಯ ಶಿಕ್ಷೆಗೆ ಇವಳು ತುತ್ತಾಗಿದ್ದಾಳೆ.